Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ಬಾರಮ್ಮ ಇದೀಗ ಹಲವು ಸೀರಿಯಲ್ಗಳನ್ನು ಹಿಮ್ಮೆಟ್ಟಿ ಮುನ್ನುಗ್ಗುತ್ತಿದೆ. ಇದೀಗ ಕಾವೇರಿ ಮತ್ತು ಲಕ್ಷ್ಮಿ ನಡುವೆ ಪ್ರೇತಾತ್ಮದ ಸೀನ್ ಬಂದಾಗಿನಿಂದಲೂ ಇದನ್ನು ನೋಡಲು ವೀಕ್ಷಕರು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಕಾವೇರಿಯಂಥ ವಿಲನ್ ಅತ್ತೆಯನ್ನು ಮಟ್ಟ ಹಾಕಲು ಇದೊಂದೇ ಸರಿಯಾದ ಮಾರ್ಗ ಎನ್ನುತ್ತಿದ್ದಾರೆ. ಸೊಸೆಯನ್ನು ಮಟ್ಟ ಹಾಕಲು ಹೋಗಿ ಕಾವೇರಿಯೇ ಸಿಕ್ಕಿ ಬೀಳ್ತಾ ಇದ್ದಾಳೆ. ಪುತ್ರ ಮೋಹ ಯಾವ ರೀತಿ ಮಾಡಿಸುತ್ತದೆ ಎನ್ನುವುದಕ್ಕೆ ಕಾವೇರಿ ಸಾಕ್ಷಿಯಾಗಿದ್ದಾರೆ. ಈಗ ಆತ್ಮದ ಕಾಟದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಾಳೆ. ಹೆಜ್ಜೆ ಹೆಜ್ಜೆಗೂ ಈಕೆಗೆ ತಾನು ಮಾಡಿದ ಕೊಲೆ ಮಾಡಿರುವುದನ್ನು ಒಪ್ಪಿಕೊಳ್ಳುವ ಸ್ಥಿತಿ ಬಂದಿದೆ. ಅದು ಸೀರಿಯಲ್ ಆಯ್ತು. ಆದರೆ ರಿಯಲ್ ಲೈಫ್ನಲ್ಲಿ ಕಾವೇರಿ ಹೇಗಿದ್ದಾರೆ, ಇವರ ಹಿನ್ನೆಲೆ ಏನು ಅಂತ ನೋಡ್ಕೊಂಬರೋಣ ಬನ್ನಿ. ಕಾವೇರಿ ಪಾತ್ರಧಾರಿಯ ನಿಜವಾದ ಹೆಸರು ಸುಷ್ಮಾ ನಾಣಯ್ಯ. ರಿಯಲ್ ಲೈಫ್ನಲ್ಲಿ ಪುಟ್ಟ ಮಗಳಿದ್ದಾಳೆ. ಲಕ್ಷ್ಮೀ ಬಾರಮ್ಮದಲ್ಲಿ ಇವರದ್ದು ವಯಸ್ಸು ಮೀರಿದ ಪಾತ್ರ. ಈ ಪಾತ್ರ ಚೆನ್ನಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ ಈಕೆ. ಅಂದಹಾಗೆ ಸುಷ್ಮಾ ಅವರು ಕೊಡಗಿನ ಬೆಡಗಿ. ಬೆಳೆದದ್ದು ಮೈಸೂರಿನಲ್ಲಿ. ರಂಗಭೂಮಿ ಕಲಾವಿದೆಯಾಗಿರುವ ಇವರು ಈವರೆಗೂ ಸುಮಾರು ಹನ್ನೆರಡಕ್ಕೂ ಹೆಚ್ಚು ಧಾರಾವಾಹಿಯಲ್ಲಿ ಅಭಿನಯಿಸಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಸಂಗೀತ, ನೃತ್ಯ, ರಂಗಭೂಮಿ, ಮೇಕಪ್ ಬಗ್ಗೆ ಸುಷ್ಮಾ ಅವರು ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದರಂತೆ. ಹೀಗಾಗಿ ರಂಗಭೂಮಿಗೆ ಆಗಮಿಸಿದ ಸುಷ್ಮಾ ಅವರು ಮೊದಲು ಕಾವ್ಯ ಕಸ್ತೂರಿ ಧಾರಾವಾಹಿಯಲ್ಲಿ ನಟಿಸಿದರು. ಕುತೂಹಲದ ವಿಷಯ ಎಂದರೆ ಮೈಕ್ರೋಬಯಾಲಜಿಯಲ್ಲಿ ಇವರು ಎಂಎಸ್ ಡಿಗ್ರಿ ಪಡೆದಿದ್ದು, ಕೆಲಕಾಲ ವಿಜ್ಞಾನಿ ಆಗಿಯೂ ಕೆಲಸ ನಿರ್ವಹಿಸಿದ್ದಾರೆ. ಆದರೆ ಸುಷ್ಮಾ ಅವರ ಮನಸ್ಸು ಸದಾ ನಟನೆಯತ್ತ ಸೆಳೆಯುತ್ತಿದ್ದ ಕಾರಣ ಕೆಲಸ ಬಿಟ್ಟು ಕನ್ನಡ ಕಿರುತೆರೆಗೆ ಪಾದಾರ್ಪಣೆ ಮಾಡಿದರು. ಇದೀಗ ಸುಷ್ಮಾ ಲಕ್ಷ್ಮೀ ಬಾರಮ್ಮ ಟೀಮ್ ಜೊತೆ ಸಖತ್ ಸ್ಟೆಪ್ ಹಾಕಿದ್ದಾರೆ. ಈ ಟೀಮ್ನಲ್ಲಿ ಹೈಲೈಟ್ ಆಗಿರುವುದು ಇವರೇ ಎನ್ನುವುದು ವಿಡಿಯೋ ನೋಡಿದರೆ ತಿಳಿಯುತ್ತದೆ. ಕಮೆಂಟ್ಗಳಲ್ಲಿಯೂ ರೆಡ್ ಸ್ಯಾರಿ ವಾಲಿ ಎಂದೇ ಇವರ ಟ್ಯಾಲೆಂಟನ್ನು ಕಮೆಂಟಿಗರು ಗುರುತಿಸಿದ್ದಾರೆ. ಸೀರಿಯಲ್ ನೋಡದೇ ಇರುವವರಿಗೆ ಸುಷ್ಮಾ ಯಾರು ಎಂದು ತಿಳಿದಿಲ್ಲ. ಇದೇ ಕಾರಣಕ್ಕೆ ಕೆಂಪು ಸೀರೆಯುಟ್ಟವರ ಡ್ಯಾನ್ಸ್ ಸೂಪರ್ ಎಂದು ಹೇಳುತ್ತಿದ್ದಾರೆ. ಅಂದಹಾಗೆ ಲಕ್ಷ್ಮೀ ಬಾರಮ್ಮಕ್ಕೂ ಮೊದಲು ಸುಷ್ಮಾ ಅವರು ಅಶ್ವಿನಿ ನಕ್ಷತ್ರ, ಭಾಗ್ಯವತಿ, ರಥಸಪ್ತಮಿ, ಮಹಾಭಾರತ ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಆದರೆ ಐದಾರು ವರ್ಷ ಬ್ರೇಕ್ ತೆಗೆದುಕೊಂಡು ಮತ್ತೆ ಗಯ್ಯಾಳಿಯಾಗಿ ಮರಳಿದ್ದಾರೆ. ಅಂದಹಾಗೆ ಸುಷ್ಮಾ ಅವರು ಹೈಸ್ಕೂಲ್ ಸ್ನೇಹಿತನನ್ನೇ ಮದುವೆಯಾಗಿದ್ದಾರೆ. ನಟನೆಗೆ ಪತಿ ಹಾಗೂ ಮನೆಯವರ ಬಹಳ ಪ್ರೋತ್ಸಾಹವಿದ್ದು, ಸದ್ಯ ಸುಷ್ಮಾ ಹೆಣ್ಣು ಮಗುವಿನ ಅಮ್ಮ ಆಗಿದ್ದಾರೆ. ಇವರ ಲವ್ ಸ್ಟೋರಿ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ಸುಷ್ಮಾ ಅವರಿಗಿಂತ ಪತಿ ಪ್ರತೀಕ್ ಒಂದು ವರ್ಷ ದೊಡ್ಡವರು. ಹೈಸ್ಕೂಲ್ನಲ್ಲಿಯೇ ಮೊಳಗಿತು ಪ್ರೀತಿ. ಎರಡು ಸಾವಿರದ ಹದಿಮೂರರಲ್ಲಿ ಸುಷ್ಮಾ ಅವರು ಮದುವೆಯಾಗಿದ್ದರು. ಈಗ ಮತ್ತೊಮ್ಮೆ ಕಿರುತೆರೆಗೆ ಎಂಟ್ರಿ ಕೊಡುವ ಮೂಲಕ ಮನೆ ಮಾತಾಗಿದ್ದಾರೆ. ರಿಯಲ್ ಲೈಫ್ನಲ್ಲಿ ತುಂಬಾ ಸೈಲೆಂಟ್ ಇವರು ಎಂದು ಹೇಳಿಕೊಂಡಿದ್ದಾರೆ. ಆದರೆ ಸೀರಿಯಲ್ನಲ್ಲಿ ಮಾತ್ರ ಇಂಥ ಅತ್ತೆ ಮಾತ್ರ ಯಾರಿಗೂ ಬೇಕಪ್ಪಾ ಎನ್ನುವ ಕ್ಯಾರೆಕ್ಟರ್. ಕೀರ್ತಿ ಲಕ್ಷ್ಮಿಯ ಪ್ರೇತಾತ್ಮದ ಆಟದ ನಡುವೆ ಕಾವೇರಿಯ ಮುಂದೆ ಏನಾಗುತ್ತದೆ ಎನ್ನುವ ಕುತೂಹಲ ವೀಕ್ಷಕರದ್ದು. ಈಗ ಅನುಬಂಧ ಅವಾರ್ಡ್ಗೂ ನಟಿ ರೆಡಿಯಾಗಿದ್ದು, ಅದರ ಪ್ರೋಮೋ ಬಿಡುಗಡೆಯಾಗಿದೆ.